ನಮಸ್ಕಾರ ಪ್ರೀತಿದ ಬಂಧುಲೆ.
ತಾಲೂಕಿನ ಅಲಂಕಾರಿನ ಹತ್ತಿರ ಇರುವಂಥ ಶರವೂರು ಅನ್ನುವಂಥ ಪವಿತ್ರವಾಗಿರ್ತಕ್ಕಂಥ ಸ್ಥಳದಲ್ಲಿ ನಾವಿದ್ದೇವೆ.
ಬಹಳ ಇತಿಹಾಸವುಳ್ಳಂಥ ಒಂದು ದೇವಸ್ಥಾನ ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನ ಶರವೂರು.
उत्तिष्ठोत्तिष्ठ दुर्गाम्बा उत्तिष्ठ भुवनेश्वरी। ಶರವೂರು ಪುರಾವಾಸೇ ತ್ರೈಲೋಕ್ಯಂ ಮಂಗಲಂ ಕುರು. ಉತ್ತಿಷ್ಠೋತ್ತಿಷ್ಠ ದುರ್ಗಾಂಬಾ ಉತ್ತಿಷ್ಠ ಭುವನೇಶ್ವರಿ. ಶರವೂರು.
ನಮಸ್ಕಾರ ಪ್ರೀತಿದ ಬಂಧುಲೆ, ಯಾನು ನಿಖಲ್ನ ಮೋಕೆದ ನವೀನ್ ಕೊಯ್ಲ. ಇನಿ ನಮ್ಮ ಕಡಬ ತಾಲೂಕು ಅಲಂಕಾರು ಗ್ರಾಮದ ಶ್ರೀ ಕ್ಷೇತ್ರ ಶರವೂರು ಈ ಕ್ಷೇತ್ರದ ಪರಿಚಯನು ನಿಕ್ಲನ ಎದುರು ಪತ ಬರೊಂದುಲ್ಲ. ಸುಮಾರು ಸಾವಿರದ ಇನ್ನೂರು ವರ್ಷಗಳ ಇತಿಹಾಸ ಉಪ್ಪುನಂಚಿನ ಈ ಪುಣ್ಯ ಕ್ಷೇತ್ರ ಅಲಂಕಾರ ಗ್ರಾಮಡು ಉಂಡು. ಸುಮಾರು ಸಾವಿರದ ಇರ್ನೂತ್ತ ಇರ್ನೂರು ವರ್ಷಕ್ಕೂ ಪಿರಕ್ ಈ ಕ್ಷೇತ್ರ ಉಂಡಾತಂಡು. ಅಂಚನೆ ಈ ವರ್ಷ ಪಂಡ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಡು ಈ ದೇವಸ್ಥಾನಡು ಬ್ರಹ್ಮಕಲಶ ಮಲ್ಪೊಡು ಪಂಡದು ಊರು ಬೊಕ್ಕ ಪರ ಊರು ತಕ್ಕಲು ಪುರ ನಿರ್ಣಯ ಮಲ್ತೇರು. ಅವೇ ಪ್ರಕಾರವಾದ ಎರಡು ಸಾವಿರದ ಇಪ್ಪತ್ತಾರು ಮಾರ್ಚ್ ತಿಂಗಳು ಮುಲ್ಪ ಬ್ರಹ್ಮಕಲಶದ ಕಜ್ಜ ಆಯಾರ ಉಂಡು. ಐಕು ದುಂಬಾದು ಈ ಕ್ಷೇತ್ರಡು ವಾ ರೀತಿಡು ಮುತ್ತ ಒಂಜಿ ಕೆಲಸ ಪುರ ಆವೊಂದುಂಡು, ಬೊಕ್ಕ ವಾ ಶೈಲಿಡು ಮುತ್ತ ಕ್ಷೇತ್ರದ ಹಿನ್ನೆಲೆದಾದ, ಬೊಕ್ಕ ಈ ಕ್ಷೇತ್ರಗ್ ಟೋಟಲ್ ಏತ್ ಖರ್ಚು ಆಪುಂಡು, ಬೊಕ್ಕ ಈ ಕ್ಷೇತ್ರದ ಪೂರ್ತಿ ಪೂರ್ತಿ ಮಾಹಿತಿನ ಎಂಕಲ ಈ ವಿಡಿಯೋ ನಿಕ್ಲೆಗ್ ಪತ್ತ ಬರೊಂದು ಉಲ್ಲ ಬಂದು.
ದುರಿತಗಳೆಲ್ಲವ ಪರಿಹರಿಸಲು ಶರವೂರಿನಲ್ಲಿ ನೆಲೆಗೊಂಡೆಯ.
ದುರಿತಗಳೆಲ್ಲವ ಪರಿಹರಿಸಲು ಶರವೂರಿನಲಿ ನೆಲೆಗೊಂಡೆಯ ದುರ್ಗಾಂಬಿಕೆ ಜಗದಂಬಿಕೆ, ದುರ್ಗಾಂಬಿಕೆ ಜಗದಂಬಿಕೆ. ದುರಿತಗಳೆಲ್ಲವ ಪರಿಹರಿಸಲು ಶರವೂರಿನಲಿ ನೆಲೆಗೊಂಡೆಯ.
ಎಲ್ರಿಗೂ ನಮಸ್ಕಾರ. ಕಡಬ ತಾಲೂಕಿನ ಆಲಂಕಾರಿನ ಹತ್ತಿರ ಇರುವಂಥ ಶರವೂರು ಅನ್ನುವಂಥ ಪವಿತ್ರವಾಗಿರ್ತಕ್ಕಂಥ ಸ್ಥಳದಲ್ಲಿ ನಾವಿದ್ದೇವೆ. ಗವರ್ಮೆಂಟ್ ಎಂಡೋಮೆಂಟ್ ಅಲ್ಲಿ ಎ ಗ್ರೇಡ್ ದೇವಸ್ಥಾನ ಇದೆ. ಕಡಬ ತಾಲೂಕಿನಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ಬಿಟ್ಟರೆ ಇನ್ನೊಂದು ಎ ಗ್ರೇಡ್ ದೇವಸ್ಥಾನ ಅಂತ ಇದ್ರೆ ಅದು ಶರವೂರು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಇತಿಹಾಸದಲ್ಲಿ ಮೊದಲ ಬಾರಿಗೆ ಆಗ್ತಾ ಇರುವಂತದ್ದು ಸಮಗ್ರ ಜೀರ್ಣೋದ್ಧಾರ. ನೀವೆಲ್ಲ ನೋಡ್ತಾ ಇರುವ ಹಾಗೆ ಗರ್ಭಗುಡಿ ಇರ್ಬೋದು, ನಮಸ್ಕಾರ ಮಂಟಪ ಇರ್ಬೋದು, ಇಲ್ಲಿರ್ತಕ್ಕಂಥ ಸುತ್ತುಬೌಳಿ ಕೆಲಸಗಳಿರ್ಬೋದು, ಹಾಗೆ ರಾಜಗೋಪುರ ಅಲ್ಲಿ ಬರ್ತಾ ಇರುವ ಹಾಗೆ ಒಂದು ಮಹಾದ್ವಾರ, ಬ್ರಹ್ಮರಥ, ಇಲ್ಲಿ ಗಂಗಾದೇವಿ, ಇಲ್ಲಿಯ ಇಲ್ಲಿಯ ವಿಶೇಷತೆ ಗಂಗಾದೇವಿ ಇಲ್ಲಿಯ ಸ್ಥಳ ದೇವತೆ, ಗಂಗಾದೇವಿಯ ಗುಡಿ, ಹಾಗೆ ಇಲ್ಲಿ ಹತ್ತಿರದಲ್ಲಿ ಭದ್ರಕಾಳಿ ಗುಡಿ ಇದೆ, ಅದರ ನಂತರ ಮುಗೇರರ ಗುಡಿ ಮತ್ತೆ ಕೊರಗಜ್ಜನ ಕಟ್ಟೆ. ಎಲ್ಲ ಕೆಲಸಗಳು ಕೂಡ ಸಮಗ್ರ ಜೀರ್ಣೋದ್ಧಾರ ಆಗ್ತಾ ಇದ್ದು ಸುಮಾರು ಒಂದು ಹತ್ತು ಕೋಟಿ ವೆಚ್ಚದಲ್ಲಿ ಈ ಕಾರ್ಯಗಳು ನೆರವೇರ್ತಾ ಇವೆ. ಈಗಾಗಲೇ ಸಾಧಾರಣ ಒಂದು ಐವತ್ತು ಪ್ರತಿಶತ ಕೆಲಸಗಳು ಮುಗ್ದಿದ್ದು, ಇನ್ನೊಂದು ಐವತ್ತು ಪ್ರತಿಶತ ಕೆಲಸ ಆದಷ್ಟು ಬೇಗ ಮುಗೀತದೆ. ನೀವು ನೋಡ್ತಾ ಇರ್ತಾ ಇದ್ದ ಈ ಮರದ ಕೆತ್ತನೆಗಳಿರ್ಬೋದು, ಈ ಕಲ್ಲಿನ ಕೆಲಸಗಳಿರ್ ಇರ್ಬೋದು, ಅತ್ಯಂತ ಸುಂದರವಾಗಿ ಮೂಡಿ ಬರುವಂಥದ್ದು. ಎಲ್ಲ ಶಿಲ್ಪಿಗಳು ಇರ್ಬೋದು, ಅಂದ್ರೆ ಎಲ್ಲರ ನೈಪುಣ್ಯತೆ ಹೊಂದಿರತಕ್ಕಂಥ ಮರದ ಕೆಲಸದವರು, ಕೆತ್ತನೆ ಕೆಲಸದವರು ಎಲ್ಲ ಜೋಡಿಸ್ಕೊಂಡು ಇಲ್ಲಿ ಬರುವಂತ ಈ ಒಂದು ಧ್ವಜ ಧ್ವಜಸ್ತಂಭ ಕೂಡ ಶಿಲಾಮಯವಾಗಿರ್ತಕ್ಕಂಥ ಧ್ವಜಸ್ತಂಭ, ಏಕಶಿಲೆಯ ಧ್ವಜಸ್ತಂಭ ಕೂಡ ಬರ್ತಾ ಇರುವಂತದ್ದು. ಎಲ್ಲ ಕೆಲಸಗಳು ಕೂಡ ಇನ್ನು ಕೆಲವೇ ತಿಂಗಳುಗಳಲ್ಲಿ, ಅಂದ್ರೆ ಬ್ರಹ್ಮಕಲಶಕ್ಕೆ ಕೂಡ ದಿನ ಆ ಮುಹೂರ್ತ ನಿಗದಿಯಾಗಿದೆ. ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತಾರು ಮಾರ್ಚ್ ಇಪ್ಪತ್ತೈದರಿಂದ ಶುರುವಾಗಿ ಮಾರ್ಚ್ ಮೂವತ್ತರಂದು ದೇವರ ಪ್ರತಿಷ್ಠೆ ಆಗಲಿದೆ. ಏಪ್ರಿಲ್ ಎರಡರಂದು ಬ್ರಹ್ಮಕಲಶೋತ್ಸವ, ಅದರ ನಂತರ ವರ್ಷಾವಧಿ ಕೆಲಸಗಳು ಕೂಡ, ಈ ಎಲ್ಲ ಕಾರ್ಯಗಳು ಕೆಲಸಗಳು ಕೂಡ ವೈಭವವಾಗಿ ವಿಜೃಂಭಣೆಯಿಂದ ನಡೀತಾ ಇರುತ್ತೆ. ಇದಕ್ಕೆ ಊರಿನವರು ಬಹಳಷ್ಟು ಸಹಕಾರವನ್ನು ಮಾಡ್ತಾ ಇದ್ದಾರೆ. ಅದರೊಟ್ಟಿಗೆ ಇನ್ನೂ ಕೂಡ ಊರ ಪರವೂರ ಭಕ್ತರು, ಮಾನ್ಯರು ನಮ್ಮ ಮೇಲೆ ಪ್ರೀತಿ ಇಟ್ಟು ಈ ಒಂದು ದೊಡ್ಡ ಕೆಲಸದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ನಮ್ಗೆ ಸಹಾಯ ಮಾಡ್ಬೇಕು ಅಂತ ಎಲ್ಲರಲ್ಲಿ ಕಳಕಳಿಯಾಗಿ ವಿನಂತಿಸ್ತಾ ಶ್ರೀದೇವಿಯ ಕೃಪೆಗೆ ನಾವೆಲ್ಲರೂ ಪಾತ್ರ ಆಗೋಣ. ಈ ಒಂದು ಸುಸಂದರ್ಭದಲ್ಲಿ, ಐತಿಹಾಸಿಕ ಕ್ಷಣದಲ್ಲಿ ನಾವೆಲ್ಲರೂ ಈ ಕ್ಷೇತ್ರದೊಂದಿಗೆ ಜೋಡಿಸಿಕೊಂಡು ತನು ಮನ ಧನಗಳಿಂದ ಸಹಕಾರವನ್ನು ಕೊಡೋಣ. ಆದಷ್ಟು ತಾವೆಲ್ಲರೂ ಕೂಡ ನಮ್ಮೊಂದಿಗಿರಿ, ಸಹಕರಿಸಿ ಆದಷ್ಟು ಬೇಗ ಈ ಕೆಲಸ ವಿಜೃಂಭಣೆಯಿಂದ ಆಗುವ ಹಾಗೆ ಸಹಕರಿಸಿ ಅಂತ ಕಳಕಳಿಯಿಂದ ವಿನಂತಿಸ್ತಾ ಇದ್ದೇನೆ. ಧನ್ಯವಾದಗಳು.
ಗಂಗೆಯ ಮಡಿಲಲ್ಲಿ ಬಂದು ನಿಂತಳು ನೋಡಿ ಸಿಂಗಾರಿ ಸುರಸುಂದರಿ. ಗಂಗೆಯ ಮಡಿಲಲ್ಲಿ ಬಂದು ನಿಂತಳು ನೋಡಿ ಸಿಂಗಾರಿ ಸುರಸುಂದರಿ, ಈಶ್ವರಿ ಪರಮೇಶ್ವರಿ ಶರವೂರ ಪರಮೇಶ್ವರಿ. ಗಂಗೆಯ ಮಡಿಲಲ್ಲಿ ಬಂದು ನಿಂತಳು ನೋಡಿ, ಗಂಗೆಯ ಮಡಿಲಲ್ಲಿ ಬಂದು ನಿಂತಳು ನೋಡಿ. ಹೊಳೆವ ಕಾಲಂದುಗೆ ಝಣರವದನಿ ಬೀರಿ, ಕುಣಿವ ಕಂಕಣ ಕರದಿ ಕಮಲವ ತೋರಿ. ಆ ಹೊಳೆವ ಕಾಲಂದುಗೆ ಝಣರವದನಿ ಬೀರಿ, ಕುಣಿವ ಕಂಕಣ ಕರದಿ ಕಮಲವ ತೋರಿ. ಮಾಣಿಕ್ಯ ಮಕುಟವ ಶಿರದಲ್ಲಿ ಧರಿಸಿ, ಮಾಣಿಕ್ಯ ಮಕುಟವ ಶಿರದಲ್ಲಿ ಧರಿಸಿ, ಅಭಯ ಶೂಲವ ಕರದಲಿರಿಸಿ, ಅಭಯ ಶೂಲವ ಕರದಲಿರಿಸಿ. ಗಂಗೆಯ ಮಡಿಲಲ್ಲಿ ಬಂದು ನಿಂತಳು ನೋಡಿ ಸಿಂಗಾರಿ ಸುರಸುಂದರಿ. ಗಂಗೆಯ ಮಡಿಲಲ್ಲಿ ಬಂದು ನಿಂತಳು ನೋಡಿ. ಮುಗುಳು ನಗೆಯ ಮುದ್ದು ಮೋಹಕ ರೂಪಿಣಿ, ಅಲೆವ ಕುರುಳ ಮುಡಿಯ ಲಾವಣ್ಯ.
ಬಹಳ ಇತಿಹಾಸವುಳ್ಳಂಥ ಒಂದು ದೇವಸ್ಥಾನ ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನ ಶರವೂರು. ಧೌಮ್ಯರು ಪಾಂಡವರ ವನವಾಸದ ಕಾಲದಲ್ಲಿ ಅವರ ಜೊತೆಗೆ ಈ ಕಡೆಗೆ ಬಂದಿದ್ದಾಗ ಇಲ್ಲಿ ಸರೋವರ ಇತ್ತು. ಸರೋವರದಲ್ಲಿ ಸ್ನಾನ ಮಾಡ್ತಾ ಇದ್ದಾಗ ದೇವಿಯ ಒಂದು ಶಕ್ತಿಯನ್ನು ಕಂಡು, ದೇವಿಯ ಒಂದು ಮೂರ್ತಿಯನ್ನು ಕಂಡು ಇಲ್ಲಿ ಅದನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳುವಂಥ ಒಂದು ಸಂಕಲ್ಪದಲ್ಲಿ ಭೀಮಸೇನ ಮತ್ತು ಆರ್ಣಿಯವರಿಂದ ಇಲ್ಲಿ ಬಿ ಈ ಶ್ರೀ ದೇವಿಯ ಪ್ರತಿಷ್ಠೆಯನ್ನು ಮಾಡಿದರು. ಆಮೇಲೆ ಸತತವಾಗಿ ಇಲ್ಲಿ ಎಲ್ಲ ಸೇವಾ ಕಾರ್ಯಗಳು ನಡೀತಾ ಇದ್ದು, ಅಭೀಷ್ಟ ಏನಿದೆ ಭಕ್ತರದ್ದು ಅದನ್ನು ಕೊಡುವಂಥ ಒಂದು ತಾಯಿ ಅಂತ ಹೇಳುವಂಥ ರೀತಿಯಲ್ಲಿ ಈ ದೇವಸ್ಥಾನ ಅತ್ಯಂತ ಪ್ರಸಿದ್ಧವಾಗಿದೆ. ಈಗ ಇತ್ತೀಚೆಗೆ ಈಗ ಅನೇಕ ವರ್ಷಗಳಿಂದ ಕೂಡ ದೇವಸ್ಥಾನ ಒಂದು ಸುವ್ಯವಸ್ಥಿತವಾದಂತಹ ರೀತಿಯಲ್ಲಿ ನಡೀತಾ ಇದೆ. ಒಂದು ನಲವತ್ನಾಲ್ಕು ವರ್ಷಗಳಲ್ಲಿ ಎರಡು ಸಾವಿರದ ಸಾವಿರದ ಒಂಬೈನೂರ ಅರವತ್ನಾಲ್ಕರಿಂದ ಎರಡು ಸಾವಿರದ ಐದರವರೆಗೆ ಮಾನ್ಯ ವೇದವ್ಯಾಸಾಚಾರ್ಯರಲ್ಲಿ ಆಡಳಿತ ಮಾಡ್ತಾ ಇದ್ದರು. ಆ ಸಂದರ್ಭದಲ್ಲಿ ಈಗ ಬೇಕಾದಂಥ ಎಲ್ಲ ಮೂಲಭೂತ ವ್ಯವಸ್ಥೆಗಳನ್ನು ಅವರು ಮಾಡಿದರು. ಆದಮೇಲೆ ಆಮೇಲೆ ಒಂದು ಆರು ವರ್ಷಗಳಲ್ಲಿ ಎರಡು ಸಾವಿರದ ಐನೂರರಿಂದ ಎರಡು ಸಾವಿರದ ಹನ್ನೊಂದರವರೆಗೆ ನಾನು ಮ್ಯಾನೇಜಿಂಗ್ ಟ್ರಸ್ಟಿ ಆಗಿದ್ದೆ. ದೇವಸ್ಥಾನಕ್ಕೆ ಬೇಕಾದ ಮತ್ತೆ ಎಲ್ಲ ವ್ಯವಸ್ಥೆಗಳನ್ನು ಕೂಡ ನಾನು ಕೂಡ ಮಾಡಿದ್ದೇನೆ. ಅದರ ಮೇಲೆ ಬೇರೆ ಬೇರೆ ಆಡಳಿತ ಸಮಿತಿಗಳು ಬಂದು ದೇವಸ್ಥಾನದ ಅಭಿವೃದ್ಧಿಯಲ್ಲಿ ಅವುಗಳೆಲ್ಲ ಬೇರೆ ಬೇರೆ ಸಮಿತಿಗಳು ಪಾಲ್ಗೊಂಡಿದ್ದಾವೆ. ಹಾಗೆ ಈ ಕ ಈಗ ಕೂಡ ದೇವಸ್ಥಾನದ ಒಂದು ಸಮಗ್ರವಾದಂಥ ಒಂದು ಜೀರ್ಣೋದ್ಧಾರ ನಡೀತಾ ಇದೆ. ನಮ್ಮ ಮೂಲ ಮೂರ್ತಿಗಳು ಗಣಪತಿ, ಶ್ರೀದೇವಿ, ಲಕ್ಷ್ಮೀನಾರಾಯಣ ಮತ್ತು ಗಂಗಾದೇವಿ, ಸ್ಥಳದೇವತೆ ಗಂಗಾದೇವಿ, ಈ ನಾಲ್ಕು ಮೂಲ ಮೂರ್ತಿಗಳನ್ನು ಬಿಟ್ಟು ಉಳಿದ ಉತ್ಸವ ಮೂರ್ತಿಯಿಂದ ಹಿಡಿದು ಗರ್ಭಗುಡಿ, ನಮಸ್ಕಾರ ಮಂಟಪ, ಅದೇ ರೀತಿ ಬೇರೆ ಎಲ್ಲ ಗಂಗಾದೇವಿ ಗುಡಿ ಇರ್ಬೋದು, ಮುಗೇರ ಕೊರಗಜ್ಜನ ಗುಡಿಗಳು, ಅದೇ ರೀತಿ ರಾಜಗೋಪುರ, ಮೇಲೆ ನಮ್ಮ ಸ್ವಾಗತ ಗೋಪುರದ ಕೆಲಸಗಳು ಕೂಡ ನಡೀತಾ ಇದೆ. ಇದಕ್ಕೆಲ್ಲ ಭಕ್ತ ಜನರ ಸಹಕಾರವನ್ನು ನಾವು ಬಹಳ ಒಂದು ವಿನಮ್ರವಾಗಿ ಕೇಳಿಕೊಳ್ತಾ ಇದ್ದೇವೆ. ಆದ ಕಾರಣ ಎಲ್ಲರ ಸಹಕಾರ ಸಿಕ್ಕಿ ಈ ಎಲ್ಲ ಕೆಲಸಗಳು ಕೂಡ ಮುಗಿಯು ಮುಗಿಯುವುದಕ್ಕೆ ಸಹಕಾರ ಕೊಡಿ ಅಂತ ಕೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಮಾಣಿಕ್ಯ ಮಕುಟವ ಶಿರದಲ್ಲಿ ಧರಿಸಿ, ಅಭಯ ಶೂಲವ ಕರದಲಿರಿಸಿ, ಅಭಯ ಶೂಲವ ಕರದಲಿರಿಸಿ, ಗಂಗೆಯ ಮಡಿಲಲ್ಲಿ ಬಂದು ನಿಂತಳು ನೋಡಿ ಸಿಂಗಾರಿ ಸುರಸುಂದರಿ. ಗಂಗೆಯ ಮಡಿಲಲ್ಲಿ ಬಂದು ನಿಂತಳು ನೋಡಿ.
ಮುಗುಳು ನಗೆಯ ಮುದ್ದು ಮೋಹಕ ರೂಪಿಣಿ, ಅಲೆವ ಕುರುಳ ಮುಡಿಯ ಲಾವಣ್ಯ ಮೋಹಿನಿ.